ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮೂರ ಬೀಚಲ್ಲ ಅವನೇ. ನೋಡಿ ಫುಲ್ ಇಳಿತಾಗದೆ ನೋಡಿ, ಸಮುದ್ರ ಫುಲ್ ಇಳಿತಾಗದೆ, ನೀರು ಫುಲ್ ಕೆಳಗೆ ಹೋಗದೆ. ಅದು ಗಾಳ ಸೈಡೆಲ್ಲ ತಗೊಂಡು ಗಾಳಕ್ಕೆ ಬಂದಾನೆ, ಸಮುದ್ರದ ಗಾಳ ಹಾಕೋ ಹೇಳಿ. ಈಗ ನಾನು ಹೋಗ್ತಾವ್ರೆ ಆ ಕಡೆ ನೋಡಿ. ಇದು ಸಮುದ್ರ, ಹೆಚ್ಚಿನದಾಗಿ ಎಲ್ಲರೂ ಎಲ್ಲಿ ಗಾಳ ಹಾಕ್ತಾರೆ ಅಂತ ಗೊತ್ತಿಲ್ಲ ನೋಡಿ. ಈ ಥರ ಬೀಚಲ್ಲಿ ಗಾಳ ಹಾಕೋದಿಲ್ಲ ನಾವು, ನಾವು ಆ ಸೈಡ್ ಕಲ್ ಸೈಡ್ ಗಾಳ ಹಾಕ್ತರು. ಈಗ ನಾನು ನಿಮ್ಗೆ ಕಾಣಿಸ್ತೀನಿ, ಈಗ ಆ ಕಡೆ ಹೋಗ್ತಾರೆ ನಾವು, ನೋಡುವ ಯಾವ ರೀತಿ ಗಾಳ ಹಾಕೋದು, ಎಂಥ ಮೀನು ಸಿಗ್ತದೆ ನೋಡುವ ಇವತ್ತು. ಬನ್ನಿ, ಮೀನು ಏನು ಹಿಡಿತದೆ ನೋಡುವ, ನಾನು ತೋರಿಸ್ತೇನೆ ನಿಮ್ಗೆ ಆ ಕಡೆ. ನೋಡಿ ಆ ಕಡೆ ಕಲ್ಲೆಲ್ಲ ಕಾಣಿಸ್ತದಲ್ಲ, ಆ ಕಲ್ಲು ಸೈಡ್ ಹೋಗಿ ಗಾಳ ಹಾಕ್ಬೇಕಾಗ್ತದೆ. ನೀರು ಫುಲ್ ಕೆಳಗೆ ಹೋಗೋದು ಇವತ್ತು, ಇಳಿತದೆ ಫುಲ್ಲು. ನೋಡಿ ಇಷ್ಟಿದೆ. ನನ್ನ ತಂದೆಯವರು ತಮ್ಮ ಬಂದರೆ, ನಾನು ಒಂದು ಸೈಡ್ ಇದ್ದೆ, ಗಾಳಿ ಸೈಡೆಲ್ಲ ತಗೊಂಡಾರೆ, ಎಲ್ಲ ಹೋಗ್ತಾವ್ರಿಗೆ. ನೋಡಿ ನೀರು ಫುಲ್ ಕೆಳಗೆ ಹೋಗೋದೆ, ಕಬಡ್ಡಿ ಕೆಳಗೆ ಹೋಗೋದೆ ನೀರು, ಆರಾಮ್ ಹೋಗ್ಬೋದು. ನೋಡಿ ಇಲ್ಲಿ ಹೊಂಡ ಬಿದ್ದ ಸ್ವಲ್ಪ ನೀರೆಲ್ಲ ಇರ್ತದೆ ಅಲ್ಲಿ.
ಈಗ ನಾವು ಆಚೆ ಕಡೆ ಹೋಗಿ ಗಾಳ ಹಾಕಬೇಕು. ಹಾಗೆ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ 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 ಎಲ್ಲ ಸಣ್ಣ ಮರಿ ಅದು. ನೋಡಿ ಫ್ರೆಂಡ್ಸ್, ನಾ ಹಿಡ್ದೆ ಈಗ ಒಂದು ಮೈನೆಲ್ಲ ಇದೆ ನೋಡಿ.
ಬಿಡ್ಬೇಕು ನಾನೇ. ನಡಿ, ನಡಿ. ಎಂತ ಹೇಳಿ ಹಿಡ್ಕಡಿ. ತಪ್ಪಿಸ್ಬೇಡ, ತಪ್ಪಿಸ್ಕೋಬೇಡ.
ಅಂತಂದ್ರಲ್ಲ, ನಾ ನೀವು ತಪ್ಪಿಸ್ಕೊಡಿಲ್ಲ.
ಅಲ್ಲ
ಕಾಗಳಸಿ ಫ್ರೆಂಡ್ಸ್, ಇದು ಕಾಗಳಸಿ ಎಂತ ಉಳಿಸ್ಕೊ ಉಳಿಸ್ಕೊಳ್ಳೋದ ಪಟಕ್ಕನ ಸಿಕ್ಕಾಪಟ್ಟೆ ಅದೇ ಹಿಡುಕು ಹಿಡುಕು ಸಿಕ್ಕಿದ್ರೆ ಕೈಗೆ ಅದು
ಗೊತ್ತಿದಲ್ಲ, ಅದು ತಪ್ಪಿಸ್ಬೇಡ ಹೇಳು, ತಪ್ಪಿಸ್ಕೋಬೇಡ ಹೇಳು ನಂದು.
ತಪ್ಪಿಸ್ಬೇಡ, ಇಲ್ಲ ಹಂಗೆ ಇಲ್ಲ, ಹಂಗೆ ಹಿಡ್ಕೊ ಜಸ್ಟ್.
ನಂಗೆ ಬರ್ತಿದೆ.
ಚಿರ್ತೆ ಚಿರ್ತೆ ಚಿರ್ತೆ
ಚಿರ್ತಿವಿನದಲ್ಲ. ಅಲ್ಲ, ಚಿಟ್ ಚಿಟ್ಟಿದು ಸಿಗೋದಾ? ಚಿಟ್ ಚಿಟ್ಟಿದು, ಆ ಚುಕ್ಕಿ ಚುಕ್ಕಿದು, ಆ, ಚುಕ್ಕಿ ಚುಕ್ಕಿದೆ ಇದೆ.
ಹುಲ್ಕು ಹುಲ್ಕು ಚುಕ್ಕಿ ಚುಕ್ಕಿದ
ತಾಳ್ತಿ ಅಂತ ನೋಡ್ಕೊತೀವಿ, ಆ ತಾಳ್ದ ನೋಡು ಯಾಕಲೆ
ಸುಮಾರು ದೊಡ್ಡ ಹುಲ್ಕನೇ ಇದೆ.
ಎಷ್ಟು ಸಣ್ಣದ ಉಲ್ಕ, ಎಷ್ಟು ಯಾವ ಸಣ್ಣದು ನಾವು ನಿನ್ನ
ದೊಡ್ಡದ ಅದು.
ಆ ಮನೇಲಿ ಅಲ್ಲಿ ಮೇಲೆ ಬೇಕು ನೋಡು, ಅಲ್ಲಿ ಇನ್ನೂ ಹುಲ್ಲದು ಹತ್ತೈತದು.
ಕರೆಕ್ಟಾ? ಜಾರ್ತಾ ಮೀನು ಅದೇ. ಹಾಂ,
ಕಡಿಗೆ ಆರೈತದು.
ಅದು ಬದುಕು ಹೋಗಿತ್ತಳ ಇತ್ತು, ಇಲ್ಲಾರ ಇಲ್ಲಿ ಅಲ್ಲ ಹತ್ತುತ್ತೆ ರಸಾದಿಲ್ಲ ಇತ್ತು.
ಯಾವುದಲ್ಲ ಅದಕ್ಕೆ ಬಗೆಯ ಅದು ಹೌದಿಲ್ಲ, ಕೊಲ್ಲಾಗಿರ್ತೀವಿ, ಅದು ಕೊಲ್ಲೊಟ್ಟಿಗೆ ಇರ್ತಿದೆ.
ಹಾಂ ಹಾಂ,
ಆಗ್ತಾ ಬಿಡಿದಾರೆ. ಅದೇ ಬಿಡು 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 ಬಿಡು.
ಉಲ್ಕ ಉಲ್ಕ, ಎಸ್ ಎಸ್ ಎಸ್, ಇಲ್ಲ ನೋಡಿ ಉಲ್ಕ ಉಲ್ಕ. ಕಪ್ಪು ಸರಿ ಬಿದ್ದೆ ತುದಿಗದೆ ತಪ್ಸು ನೀನೇ ಬರ್ಬೇಕು ಈಗ. ತಪ್ಸ್ಲಾ ಅನಿಲ್ಲ, ತಪ್ಸ್ತೆ ಬಾಯಿ.
ಈಗ ಅದಕ್ಕೆ
ಆ
ಆ ಕಾಸಡಿಗೆ ನಾವು ಇಟ್ಟಿಗಿದ್ದದ್ಯಾ
ಅದೇ ಅದೇ ಗಾಳ ನೋಡ, ಆ ಗಾಳ ಸಡಿ ಹಿಡಿದು ನೋಡಿದೆ, ಅದೇ ಹೇಳೋದು, ಈ ಗಾಳ ಸಡಿ ಹಿಡಿತು.
ಏನು ಹಿಡ್ದೆ ನೀನು? ಹೌದಾ ಅಂತ ಹಾಗೆ ಬಿಡು, ಒಳಗೆ ಹೋಗಿದೆಲ್ಲ ಅಲ್ಲಿ ಬಿಡು.
ಹೇಳಿ ಇರಲೇ ಹೇಳಿ ಹಿಡ್ದು ಹೌದು. ಕಪ್ಪು ಸರಿ ಇದೆ, ಕಪ್ಪು ಬರ್ಜಿರೋದು ಏ ತಗಂತ ನೋಡುವ. ಹಾಂ, ಈಗ ಹಿಡಿತು ನೋಡು.
ಪೀಪನ್ ದೋಸ್ತ
ಒಯ್ದು ಇದು. ಹಾಂ, ಎಂತ ದಾಡ ಸಡ್ಕ. ಹಾಂ ಹಾಂ, ಅದೇ ಮೀನು ಆಯ್ತು ನಂಗೆ ಹಿಡಿದ್ದು ಹಂಗಾದ್ರೆ.
ಇದು ನೋಡಿ ಯಾವ ಕೊಪ್ಪಿದೆಯಲ್ಲ ಹೋಗಲ್ಲ ಬಂದ್ ಮಾಡ್ತಾ ಇದ್ದೆ, ಇದೇ ಬಂದ್ ಮಾಡು.
ಹಾಂ, ಹೋಗುವ ಜಲ. ನೋಡಿ, ಫೈನಲ್ ಆಗಿ ಇಷ್ಟು ಮೀನು ಸಿಕ್ತು.
ಸರಿ ಹಾಗೆ
ಹಿಡಿಯಲ್ಲ, ಅದೇ ಒಂದು ಚೀಲದ ಮೇಲೆ ಹಾಕ್ತೇನೆ ನಾನು ನೋಡಿ.
ಇಲ್ಲ ಇಲ್ಲಿ
ಎಲ್ಲ ಗಾಳ ಕಿಡದ್ದೇ ಇದು. ಚಾಕು ನೋಡಿ, ಇಷ್ಟು ಮೀನು ಸಿಕ್ಕದೆ. ಮಜಾ ಇಲ್ಲ. ಉಲ್ಕ ಉಲ್ಕ.
ನಾಲ್ಕು ಐದು ನಾವು ಹೇಳಿದ್ದೀನ ಅಲ್ಲ, ನಾವೇ ಐದು, ನಾವು ಮೂರು ಆದ್ಮೇಲೆ
ಐದು ಐದು ಹುಲ್ಕ ಅದೇ, ಐದು ಹುಲ್ಕ. ಇದೆಷ್ಟು ಹುಲ್ಕ ನೋಡಿ, ಚಿಟಿ ಚಿಟಿ ಬಣ್ಣದಿದೆ, ಚಿರತೆ ಚಿರತೆ ಇದ್ದಂಗೆ ಅದೇ ಇದು ಹುಲ್ಕ.
ನೋಡಿ ಜೀವದೆ
ಜೀವದೆ ಮತ್ತೆ ಮುರುಡ್ತದಲ್ಲ.
ನೋಡಿರ್ತದೆ.
ಅದು ಸಾರು ಮಾಡಿ, ಹುಲ್ಕನ್ ಸಾರು ಮಾಡೋದ್ರೆ ನೀವು ಸುಲ್ ಸಾರು ಮಾಡ್ಬೇಕು, ಸುಲಿಬೇಕು ಅದನ್ನು. ಇದೆಲ್ಲ ಸಣ್ಣ ಸಣ್ಣದು ಬರಿಯ ಮೀನು ಇದು, ಬರಿಯ ಎಲ್ಲ ಇರ್ತದೆ ಬರಿಯ.
ಸಣ್ಣ ಸಣ್ಣದು. ಇದು ಎರಡು ಮಾಯಿನೆಲೆ, ಮಾಯಿನೆಲೆ ಅಂತ ಹೇಳ್ತಾರೆ ಇದಕ್ಕೆ ಎರಡು.
ಆಮೇಲೆ
ಇದು ಬಳ್ಳಾಡಿ ಅಥವಾ ಕೊಕ್ರ, ನಾವು ಕೊಕ್ರ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಬೇಕು, ಕೊಕ್ರ ಇದು.
ಹಾಂ
ಬರೀ ಇಲ್ಲ. ಇದು ಕಾ ಇದೆಲ್ಲ ಕಾಗಳಸಿ, ಇದು ಕಾಗಳಸಿ, ಇದು ಇದು ಕಾಗಳಸಿ ನೋಡಿ. ಇದು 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 ಕಾಗಳಸಿ ಇದೆ. ಇದು ಒಂದು ಬಣ್ಣದ ಕರ್ಸಿ ಇದು. ಇದು ಇದೆಂಥದ್ದು ದ ಸಳಕ ಸಳಕ ಥರ ದಾಳ ಸಳಕನ ಹೇಳ್ತಾರೆ ಇದಕ್ಕೆ.
ಅದು ಸಳ್ಕ ಸಳ್ಕ
ಆ ಥರ ಮೀನು ಕೊಕ್ಕರ ಥರದ್ದೆಯ.
ಅದು ಕಾಳು ಹಿಡಿತೀಯ.
ಇದು ದಾಳ ಸಳಕ ಅಂದರೆ ಇದು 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 ಹಾಗೆ ಇದು
ಕಡೆ.
ಕಡೇರಿ, ಕಡೇರಿ ಇದು
ಇದೊಂದು ಬಣ್ಣದ ಕರಿಸಿ.
ಕಡೇರಿ ಬಣ್ಣದ ಕರ್ಸಿ ಕಾಣಿಸ್ತಾನೆ ಇದೆ. ಎಷ್ಟು ಮೀನು ಸಿಕ್ಕದೆ ನೋಡಿ. ಮಧ್ಯಾಹ್ನ ಹೋದದ್ದು, ಸಂಜೆ ಆಯ್ತು ಈಗ ಸುಮಾರು ಆರೂವರೆ ಆಯ್ತು ಈಗ.
ಮೂರು
ಈಗ ಮಾತ್ರ ಜಸ್ಟ್ ಬಂದ್ರು ನಾವು ಮೂರು ಗಂಟೆಗೆ ಹೋದದ್ದಾಗಿತ್ತು
ಮೂರಿಂದ ಆರು.
ನೋಡಿ. ಇಷ್ಟು ಮೀನು ಸಿಕ್ತು ಈಗ. ಎಲ್ಲ ಸಡಿಗಾಲದಲ್ಲೇ ಹಿಡ್ದಿದೆ ಇದು
Stick stick fishing rod stick.
fishing rod ನೋಡಿ. ಇಷ್ಟು ಮೀನು ಸಿಕ್ತು.
ಒಂದು ಸಾರು ಮಾಡ್ಕೋತೀನಿ.
ಈಗ ಸಾರು ಮಾಡಬೇಕು ಇದೆಲ್ಲವ.
ಸಾರ ಪ್ರಾಯ ಸಾರ ಪ್ರಾಯ
ಎಷ್ಟು ಸಾರು ಮಾಡಿದ್ರೆ ಮಸ್ತ್ ಆಗ್ತದೆ ಈಗ.
ಇದು
ಎಲ್ಲ ಸಾರು ಮಾಡೋದು ನಾವಿದು. ಮತ್ತೆ ಫ್ರೈ ನೋಡಬೇಕು, ಫ್ರೈ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಅದು ಸಾರು ಮಾಡೋ ಟೇಸ್ಟು,
ಸಾರು ಟೇಸ್ಟ್ ಆಗ್ತದೆ. ಫ್ರೈ ಮಾಡಿದ್ರೆ ವೇಸ್ಟ್.
ರೋಸ್ಟ್ ಮಾಡ್ರೆ ವೇಸ್ಟು. ಅದಕ್ಕಾಗಿ ಎಲ್ಲ ಸಾರೇ ಮಾಡುವ ಹೇಳಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.